ಸರ್ ನಮಸ್ತೆ.
ಹಾಂ, ನಮಸ್ತೆ.
ಆ, ತೋಟದಲ್ಲಿ ಮನೆ ಇದೆ. ಮನೆ ಸುತ್ತಮುತ್ತ ಫುಲ್ಲು ಪಾರ್ಕ್ ಥರ ಇದೆ. ಹೂವು ತೋಟ, ಹೂವಿನ ಗಿಡಗಳು ಮತ್ತು ಬೋನ್ಸಾಯಿ ಆ ಥರ ಒಂದು ಮರ. ಆ, ಹೆಂಗೆ ಸರ್ ಇದೆಲ್ಲ ಇಷ್ಟು ಅಲಂಕಾರವಾಗಿ ಇಟ್ಕೋಬೇಕು ಅಂತ ಮೊದಲೇ ಯೋಚನೆ ಇತ್ತಾ, ಇಲ್ಲ ಆಮೇಲೆ ಆಮೇಲೆ ಕ್ರಮೇಣ ಮಾಡಿದ್ದ?
ಕ್ರಮೇಣ ಯಾವುದಾದ್ರೂ ಕ್ರಮೇಣನೇ ಮಾಡಬೇಕಾಗಿರೋದು, ಆದರೆ ಆಲೋಚನೆ ಮೊದಲೇ ಇತ್ತು.
ಹಾಂ ಹಾಂ ಓಕೆ.
ಯಾಕೆಂದರೆ ಮನೆ ಎಲ್ಲರಿಗೂ ಬೇಕು. ಮನೆಯಲ್ಲಿ ನಮಗೆ ಬೇರೆ ಬೇರೆ ಕಾರಣಕ್ಕಾಗಿ ಪ್ರೀತಿ ಬರಬೇಕು. ಮನೇಲಿ ಪ್ರೀತಿ ಇಲ್ಲದೆ ಹೋದರೆ ಬೇರೆ ಕಡೆಗೆ ಹೋಗೋಣ ಅಂತ ಅನಿಸುತ್ತೆ. ಮನೆಯಲ್ಲಿ ರುಚಿಯಾದ ಅಡುಗೆ ಸಿಕ್ಕದೆ ಹೋದರೆ ಹೊರಗಡೆ ತಿಂಡಿ ಬೇಕು ಅನಿಸುತ್ತೆ. ಮನೆಯಲ್ಲಿ ಸೌಂದರ್ಯ ಸಿಕ್ಕದೆ ಹೋದರೆ ಹೊರಗಡೆ ಎಲ್ಲಿ ಇದು ಕಲಾಭಿವ್ಯಕ್ತಿ ಇದೆ, ನಾಟಕನೋ ಸಿನಿಮಾನೋ ಇದು ಕ್ಲಬ್ಬೋ ಇದು ಸಿನಿಮಾನೋ ಏನೋ ಬೇಕು ಅಂತ ಅನಿಸುತ್ತೆ.
ಹೌದು
ಹಾಗೆ ಅನಿಸುವುದರಿಂದ, ಮನೆ ಬಿಟ್ಟು ಹೋಗುವುದರಿಂದ, ಪ್ರಯಾಣದಿಂದ ಪರಿಸರ ಮಾಲಿನ್ಯನೂ ಸೃಷ್ಟಿಯಾಗುತ್ತೆ, ಸಮಯನೂ ವ್ಯರ್ಥ ಆಗುತ್ತೆ. ಮತ್ತು ಆ ಸಮಯ ಸಮಯಕ್ಕಿಂತ ಹೆಚ್ಚಾಗಿ ಇಂಧನ ಹಾಳಾಗುತ್ತೆ.
ಹೌದು
ಈ ಎಲ್ಲ ದೃಷ್ಟಿಯಿಂದ ಪ್ರತಿಯೊಂದು ಸಸ್ಯವು, ಪ್ರತಿಯೊಂದು ಪ್ರಾಣಿಯು ಅದರದ್ದೇ ಆದಂತಹ ಒಂದು ಜೀವನ ವಲಯವನ್ನು ಕಂಡುಕೊಂಡಿದೆ. ಉದಾಹರಣೆಗೆ ಸಸ್ಯ ಇದ್ದಲ್ಲೇ ಇರೋದು, ನಾಯಿ ಆದರೆ ಒಂದು ಕಿಲೋಮೀಟ್ರ್ ಸುತ್ತಾಡೋದು, ಬೆಕ್ಕಾದರೆ ಮನೆಯಿಂದ ಮನೆಗೆ ಓಡೋದು, ಹುಲಿಗಾದರೆ ಒಂದು ಇಪ್ಪತ್ತು ಕಿಲೋಮೀಟ್ರು, ಆನೆಗೆ ಇನ್ನೊಂದು ಸ್ವಲ್ಪ ಜಾಸ್ತಿ.
ಹೌದು ಹಾಂ ಹಾಂ ಓಕೆ.
ಅಂತೂ ಅಷ್ಟು ವಲಯದ ಒಳಗೆ ಅದಕ್ಕೆ ಬೇಕಾದ ಎಲ್ಲವೂ ಸಿಗುತ್ತೆ. ಪ್ರಕೃತಿಯ ಧರ್ಮ ಆಗಿದೆ. ಮನುಷ್ಯನಿಗೆ ಮನೆಯಿಂದ ಹೋಗಿ ಬರಲಿಕ್ಕೆ ಹತ್ತು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ಸಾಧ್ಯ.
ಹಾಂ
ಅದಕ್ಕಿಂತ ಹೆಚ್ಚು ಹೋಗಬೇಕಾಗಿಲ್ಲ, ಹೋಗಬಾರ್ದು ಕೂಡ.
ಹಾಂ
ಹಾಗೆ ಹೋಗದೆ ಮನೆಯಲ್ಲಿಯೇ ಎಲ್ಲ ಸುಖಗಳನ್ನು ಅನುಭವಿಸಬೇಕು ಅಂತಾದರೆ ಮನೆ ಒಂದು ಆಕರ್ಷಣೆಯ ಕೇಂದ್ರವಾಗಬೇಕು. ನಾವು ಬಟ್ಟೆಯ ಅಲಂಕಾರ, ಆಭರಣಗಳ ಅಲಂಕಾರ ಮಾಡುವುದು ಆ ಕಾರಣಕ್ಕಾಗಿಯೇ. ನಮಗೆ ವಿದ್ಯೆಯಿಂದ ಅಭಿ ಆತ್ಮಾಭಿಮಾನ ಬರ್ಬೋದು, ಜ್ಞಾನದಿಂದ ಚಿಂತನೆಯಿಂದ ಬರ್ಬೋದು. ಆದರೆ ಆ ಮಟ್ಟಕ್ಕೆ ಹೋಗುವ ಮೊದಲು ನಮ್ಮನ್ನು ನಾವೇ ಗೌರವಿಸುವುದಕ್ಕೆ ಆಭರಣ ಅಲಂಕಾರಗಳೂ ಒಂದು ಕಾರಣವಾಗ್ತದೆ. ಪರಸ್ಪರ ದಾಂಪತ್ಯದ ಗೌರವಕ್ಕೂ ಸಹ ಅಲಂಕಾರ ಆಭರಣಗಳು ಕಾರಣವಾಗ್ತದೆ. ಆ ದೃಷ್ಟಿಯಿಂದ ನಮ್ಮ ಮನೆ ಅಲಂಕೃತಗೊಂಡರೆ ನಮ್ಮ ಮನೆ ನಮಗೆ ದಿವ್ಯವಾದದ್ದು, ಶ್ರೇಷ್ಠವಾದದ್ದು ಎಂಬ ಭಾವ ಬಂದರೆ ನಮ್ಮ ಕೆಲಸ ಮನೆಯ ಸುತ್ತನೇ ನಡೀತದೆ ಮತ್ತು ವ್ಯರ್ಥ ತಿರುಗಾಟ ತಪ್ತಾ ಹೋಗ್ತದೆ.
ಓಕೆ
ಈ ಈ ಎಲ್ಲ ದೃಷ್ಟಿಗಳಿಂದ ಮನೆ ಸೌಂದರ್ಯದ ಕೇಂದ್ರವಾಗಬೇಕು, ಸೌಂದರ್ಯದ ಆರಾಧನಾ ಕೇಂದ್ರವಾಗಬೇಕು, ಸೌಂದರ್ಯ ಪ್ರಾಕೃತಿಕವಾದದ್ದು ಆಗಬೇಕು.
ಹಾಂ ಹಾಂ
ಅದಕ್ಕಾಗಿಯೇ ಹೂವು ಇದೆ.
ಹೌದು
ಮತ್ತು ಹೂವುಗಳಿಗೆ ಎಷ್ಟು ಸೌಂದರ್ಯ ಇದೆ ಮತ್ತು ಎಷ್ಟು ಸಾಮರ್ಥ್ಯ ಇದೆ ಅಂದರೆ ಅದು ಅತ್ಯಂತ ಕೋಮಲವಾದದ್ದು. ಕೋಮಲವಾದ ಹೂವಾದರೂ ಸಹ ಎಂಥ ದುಷ್ಟನಾದರೂ ಸಹ ಅದನ್ನು ಹಿಚುಕೋದಿಲ್ಲ.
ಹಾಂ
ಕೋಮಲತೆಯಲ್ಲಿ ಎಷ್ಟು ಶಕ್ತಿ ಇದೆ ಅಂದರೆ, ಪ್ರೀತಿಯಲ್ಲಿ ಎಷ್ಟು ಸೌ ಶಕ್ತಿ ಇದೆ ಅಂದರೆ, ಸೌಂದರ್ಯದಲ್ಲಿ ಎಷ್ಟು ಶಕ್ತಿ ಇದೆ ಅಂದರೆ, ಎಂತಹ ದುರ್ಜ ದುರ್ಜನನನ್ನಾದರೂ ಸುಜನನನ್ನಾಗಿ ಮಾಡಿಸುವಷ್ಟು ಶಕ್ತಿ ಇದೆ.
ಓಕೆ
ಎಂತಹ ಅತೃಪ್ತ ಮನಸ್ಸನ್ನಾದರೂ ತೃಪ್ತಿಗೊಳಿಸುವ ಶಕ್ತಿ ಇದೆ. ಈ ಎಲ್ಲ ಕಾರಣಗಳಿಗಾಗಿ ಹೂವು ನಮಗೆ ಅತ್ಯಂತ ಆದರ್ಶ. ಹಾಗಾಗಿಯೇ ಹೂವನ್ನು ಇಟ್ಟು ದೇವರನ್ನು ಪೂಜಿಸುವುದು ಶ್ರೇಷ್ಠವಾದಂತಹ ಸಂಸ್ಕಾರ. ಮತ್ತೆ ಮತ್ತೆ ಹೂವನ್ನು ನೋಡುವ ಮೂಲಕ, ಹೂವಿನಲ್ಲಿ ದೇವರನ್ನು ಕಾಣುವ ಮೂಲಕ, ಹೂವಿನ ಮೂಲಕ ದೇವರನ್ನು ಕಾಣುವ ಪ್ರಯತ್ನದ ಮೂಲಕ ನಾವು ಪ್ರಕೃತಿಯಲ್ಲಿ ಇರುವಂತಹ ಸೌಂದರ್ಯವನ್ನು, ಪ್ರಕೃತಿಯಲ್ಲಿ ಇರುವಂತಹ ಕೋಮಲತೆಯನ್ನು ಆರಾಧಿಸ್ತೇವೆ. ಅದಾಗಬೇಕಾದ್ರೆ ನಮ್ಮ ಮನೆ ಸುಂದರವಾಗಲೇಬೇಕು.
ಸುಂದರವಾಗಿ ಇಟ್ಕೊಂಡಿದ್ದೀರಾ ಸರಿ.
ಹೌದು.
ಪಾಂಡ್ಗಳು ಕಮಲ ಬೆಳೆಯೋದಕ್ಕೆ ಮತ್ತೆ
ಇದು ಕಮಲ ಬೆಳೆಯೋದಕ್ಕೆ ಇರೋದು.
ಸೊಳ್ಳೆ ಉತ್ಪತ್ತಿ ಆಗಲ್ವಾ?
ಸೊಳ್ಳೆ ಉತ್ಪತ್ತಿ ಆಗದೇ ಇರುವಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಇದೆಯಾ?
ಹಾಂ ಹಾಂ
ಸೊಳ್ಳೆಯೂ ಸಹ ಪ್ರಕೃತಿಯ ಒಂದು ಭಾಗ, ಪ್ರಕೃತಿಯ ಒಂದು ಅಗತ್ಯ. ಅದನ್ನೇನು ನೀವು ನಿವಾರಣೆ ಮಾಡೋಕ್ಕಾಗಲ್ಲ. ಪೇಟೆಯಲ್ಲಿ ಸೊಳ್ಳೆ ಇಲ್ವಾ?
ಅಲ್ಲ, ಸೊಳ್ಳೆ ಇದೆ.
ಹಾಂ, ಹೌದು.
ಈಗ ಇಲ್ಲಿ ನೀರು ಇದೆಯಲ್ಲ?
ಈಗ ನೀರಿಲ್ಲದೆ ಹೋದರೂ ಸಹ ಇಲ್ಲಿರುವ ಹಸಿರಿನಲ್ಲಿ ಸೊಳ್ಳೆ ಉತ್ಪತ್ತಿಯಾಗುತ್ತೆ.
ಹಾಂ ಹಾಂ
ಇದು ಮಳೆ ಬಂದಾಗ ನೀರೆಲ್ಲೆಲ್ಲೋ ನಿಲ್ಲುತ್ತೆ. ನಿಲ್ಲುವುದು ಇದು ಮಣ್ಣಿನ ಅವಶ್ಯಕತೆ. ಹಾಗೆ ನಿಂತರದ್ದೇ ಅದು ಅಂತ ಅಂತರ್ಜಲ ಆಗೋದು.
ಓಕೆ ಹೌದು
ತಾವರೆಯ ಇದು ಎಲ್ಲ ಹಳ್ಳ ಕೊಳ್ಳಗಳು ಸಹ ಇದು ಇದು ಮೊದಲು ತಾವರೆಯ ಆವಾಸಗಳೇ ಆಗಿದ್ದವು.
ಹಾಂ ಹಾಂ ಹಾಂ
ಆದ್ದರಿಂದಲೇ ನಿಮಗೆ ಪಾದವನ್ನು ಪಾದ ಪದ್ಮ ಅಂತಲೇ ನಾವು ಪೂಜೆ ಮಾಡೋದು ಹಿರಿಯರದನ್ನು.
ಓಕೆ
ಪದ್ಮಕ್ಕೂ ಸಹ, ಪದ್ಮ ಇರುವ ನೀರಿಗೂ ಸಹ ಬಹಳ ಅದ್ಭುತವಾದಂತಹ ಪ್ರಕೃತಿಯ ಸೌಂದರ್ಯ ಮತ್ತು ಸ್ಥಿತಿಸ್ಥಾಪಕತೆಯನ್ನು ಒಂದು ಗುರುತಿಸುವ, ಗೌರವಿಸುವ ಒಂದು ಸಂಸ್ಕಾರ ಅಲ್ಲಿದೆ.
ಹಾಂ ಸರ್. ಅಲ್ಲ, ಮೀನುಗಳೇನಾದ್ರು ಸೊಳ್ಳೆನ ಸಹ ತಿಂತವ ಅಂತ?
ಹಾಂ, ತಿಂತವೆ ತಿಂತವೆ ತಿಂತವೆ.
ಮೀನುಗಳು. ಹಂಗಾಗಿ ನಿಮಗೆ ಸೊಳ್ಳೆ ಕಾಟ ಅಷ್ಟೊಂದು ಇರಲ್ಲ.
ಹಾಗೇನಿಲ್ಲ, ಸೊಳ್ಳೆ ಈ ತೊಟ್ಟಿ ಇಲ್ಲದೆ ಹೋದರೂ ಸಹ ಸೊಳ್ಳೆ ಇರ್ತದೆ ಮತ್ತು ಈಗ ಇದೆ ಕೂಡ.
ಇದೆ.
ರಾತ್ರಿ ನಾವು ಮುಷ್ಟಿಯಲ್ಲಿ ಹಿಡಿಯುವಷ್ಟು ಸೊಳ್ಳೆ ಇದೆ.
ಅಯ್ಯಯ್ಯೋ.
ಮನೆಗೆ ಸೊಳ್ಳೆ ಪರದೆ ಹಾಕುವ ಮೂಲಕ ಅದನ್ನು ನಿವಾರಿಸ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ.
ಹಸುಗಳಿಗೆ ಒಂದಷ್ಟು ಹೊತ್ತು ಫ್ಯಾನ್ ಹಾಕಿ ಸ್ವಲ್ಪ ನಿವಾರಣೆಯ ಪ್ರಯತ್ನ ಮಾಡ್ತೀವಿ.
ಓಕೆ.
ಹೊಗೆ ಹಾಕ್ಬೋದು, ಆದರೆ ಹಗಲೆಲ್ಲ ಕೆಲಸ ಮಾಡಿದ ಮೇಲೆ ಹೊಗೆ ಹಾಕುವಷ್ಟು ಚೈತನ್ಯ ನನ್ನಲ್ಲಿ ಉಳಿದಿರಲ್ಲ, ಆದ್ದರಿಂದ ಹೊಗೆ ಹಾಕಲ್ಲ.
ಹಾಂ ಹಾಂ ಹಾಂ. ಓ
ಮತ್ತು ನಿರಂತರವಾಗಿ ಹೊಗೆ ಹಾಕೋದ್ರಿಂದ ಆರೋಗ್ಯದ ಸಮಸ್ಯೆ ಮತ್ತೆ ಬರ್ಬೋದು.
ಹೌದು.
ಹಸುಗಳಿಗೆ ಅಷ್ಟು ಸೊಳ್ಳೆಯನ್ನು ತಾಳುವ ಶಕ್ತಿ ನಮಗೆ ಹೋಲಿಸಿದರೆ ಸಾವಿರ ಪಟ್ಟು ಜಾಸ್ತಿ ಇದೆ.
ಹಾಂ ಹಾಂ.
ಆ ದೃಷ್ಟಿಯಿಂದಲೂ ಹಸು ಪೂಜನೀಯ.
ಓಕೆ.
ಅದಕ್ಕಿಂತ ಹೆಚ್ಚು, ಹಸುಗಳಿಗಿಂತ ಹೆಚ್ಚು ಶಕ್ತಿ ಹುಲ್ಲಿಗಿದೆ, ಹಸುರಿಗಿದೆ.
ಹಾಂ ಹಾಂ.
ಆದ್ದರಿಂದ ಅದು ಹೆಚ್ಚು ಆರಾಧ್ಯ.
ಓಕೆ.
ಆಗದ ಕಾರಣ ಎಲ್ಲ ಸಸ್ಯಗಳಲ್ಲಿ, ಎಲ್ಲ ಜೀವಿಗಳಲ್ಲಿ ದಿವ್ಯತೆಯನ್ನು, ದೇವರನ್ನು ಕಾಣುವುದು ಅದ್ಭುತವಾದಂತಹ ಒಂದು ಉನ್ನತವಾದಂತಹ ವಿದ್ಯಾ ವಿಕಾಸದ ಮಟ್ಟ ಅದು.
ಓಕೆ. ಸರಿ ಸರ್.
ಅದರಲ್ಲಿ ಮೌಢ್ಯವನ್ನು ಕಂಡುಕೊಂಡ್ರೆ ನಾವು ಈಗ ಹೇಳುವ ಪರಿಸರ ವಿಜ್ಞಾನದ ಮೂಲಕ ಉತ್ತರ ಕೊಡೋಕ್ಕಾಗಲ್ಲ.
ಹಾಂ ಸರ್. ಹಾಂ ಹಾಂ. ಓಕೆ. ಹಾಂ ಸರ್, ಇದು ಟ್ಯಾಂಕ್ಗಳೇನು ಸರ್? ನಾಲ್ಕು ಟ್ಯಾಂಕ್ಗಳು.
ಅದು ತಾರಸಿಂದ ಬಂದ ಮಳೆ ನೀರನ್ನು ಸಂಗ್ರಹಿಸಲಿಕ್ಕೆ ನಮ್ಮ ಮನೆ ಬಳಕೆಗೆ.
ಓಕೆ. ಮಳೆ ಬಂದಾಗ ಮಳೆ ನೀರನ್ನ ಕೊಯ್ಲು.
ಮಳೆ ಬಂದಾಗ ಮಳೆ ನೀರು ಅಲ್ಲಿ ಫಿಲ್ಟರ್ ಆಗಿಬಿಟ್ಟು ಸಂಗ್ರಹ ಆಗುತ್ತೆ. ಅದು ನಮ್ಮ ಅಡುಗೆಗೆ ಕುಡಿಲಿಕ್ಕೆಲ್ಲ ಬಳಸ್ತೇವೆ.
ಹಾಂ ಹಾಂ
ಸುಮಾರು ಇಪ್ಪತ್ತೈದು ಸಾವಿರ ಲೀಟರ್ದು ಇಲ್ಲಿ ಟ್ಯಾಂಕ್ ಇದೆ. ಇಲ್ಲಿ ಒಂದು ನಾಲ್ಕು ಸಾವಿರ ಇದೆ, ಇನ್ನೊಂದು ಇಪ್ಪತ್ತು ಸಾವಿರದ್ದು ಅಂಡರ್ಗ್ರೌಂಡ್ ಟ್ಯಾಂಕು ಬೇರೆ ಇದೆ ಆ ಕಡೆ.
ಹಾಂ. ಓಕೆ. ಅಂದರೆ ಮಳೆ ನೀರು ಎಷ್ಟು ನೀರು ಸ್ಟಾಕ್ ಆಗಿದೆ ಸರ್ ಈಗ?
ಅದು ಇಪ್ಪತ್ತ್ನಾಲ್ಕು ಸಾವಿರ ಲೀಟ್ರ್ ಇದೆ,
ಇಪ್ಪತ್ನಾಲ್ಕು ಸಾವಿರ ಲೀಟ್ರ್ ಮಳೆ ನೀರು ಸ್ಟಾಕ್ ಆಗಿದೆ.
ಸ್ಟಾಕ್ ಆಗಿದೆ.
ಓಕೆ. ಅದನ್ನು ಫಿಲ್ಟರ್ ಮಾಡ್ಕೊಂಡು ಕುಡಿತೀರಲ್ಲ,
ಫಿಲ್ಟ್ರ್ ಮಾಡಿಕೊಂಡೇ ಸಂಗ್ರಹ ಆಗುತ್ತೆ ಅದು, ಅಲ್ಲಿಂದ ಫಿಲ್ಟ್ರ್ ಆಗುತ್ತೆ.
ಅಲ್ಲಿಂದನೇ ಫಿಲ್ಟರ್ ಆಗಿ ಬರುತ್ತಾ?
ಆ ಕಡೆ ಸ್ಯಾಂಡ್ ಫಿಲ್ಟ್ರ್ ಬೇರೆ ಇದೆ, ಆ ಇನ್ನೊಂದು ಟ್ಯಾಂಕ್ನಲ್ಲಿ ನೀವು ಗಮನಿಸ್ಬೋದು.
ಹಾಂ ಹಾಂ ಹಾಂ. ಬನ್ನಿ ಸರ್ ನೋಡೋಣ. ಅಲ್ಲ ಸರ್, ಇದೆಷ್ಟು ವರ್ಷ ಆಯಿತು ಮಾಡಿ?
ಮತ್ತು ಇದು ಒಂದು ವರ್ಷ ಆಯಿತು, ಅದು ಇಪ್ಪತ್ತು ವರ್ಷ ಆಯಿತು.
ಹಾಂ ಹಾಂ ಹಾಂ. ಓಕೆ.
ಇದು ಇಪ್ಪತ್ತು ಸಾವಿರ ಇದು ಪ್ರಮಾಣದ ಮಳೆ ನೀರು ಟ್ಯಾಂಕು.
ಹಾಂ ಹಾಂ.
ಇವೆರಡು ಪೈಪುಗಳಲ್ಲಿ ಬರುತ್ತೆ.
ಓಕೆ.
ಅದು ಫಿಲ್ಟರ್ ಟ್ಯಾಂಕ್ ಅದು.
ಹಾಂ ಹಾಂ.
ಅದರಲ್ಲಿ ಮರಳು, ಜಲ್ಲಿ, ಇದ್ದಿಲು ಎಲ್ಲ ಇದೆ.
ಓಕೆ.
ಅದರಲ್ಲಿ ಸೋಸ್ಕೊಂಡು ಒಳಗೆ ಸಂಗ್ರಹ ಆಗಿಬಿಡುತ್ತೆ, ನೇರವಾಗಿ ಕುಡಿಬೋದು.
ಎಷ್ಟು ಲೇಯರ್ ಫಿಲ್ಟರ್ ಇದೆ ಸರ್ ಅಲ್ಲಿ?
ಅದರಲ್ಲಿ ಒಂದು ಆರೇಳು ಲೇಯರ್ ಆಗುತ್ತೆ.
ಆರೇಳು ಲೇಯರು. ಅಲ್ಲ, ಕೆಳಮಟ್ಟದಲ್ಲಿ ಏನಿದೆ, ಮೇಲ್ಮಟ್ಟದಲ್ಲಿ ಏನಿರುತ್ತೆ?
ದೊಡ್ಡ ಜಲ್ಲಿ, ಸಣ್ಣ ಜಲ್ಲಿ, ಮರಳು, ಇದ್ದಿಲು, ಇದು ಬಟ್ಟೆ, ಸ್ಪಂಜು
ಹಾಂ ಹಾಂ. ಬಟ್ಟೆ, ಸ್ಪಂಜು.
ಸ್ಪಂಜು.
ಓಕೆ, ಲೇಯರಲ್ಲಿ ಫಿಲ್ಟರ್ ಆಗಿ ಈ ಒಂದು ಟ್ಯಾಂಕಲ್ಲಿ ಶೇಖರಣೆ ಆಗಿರುತ್ತೆ.
ಹೌದು, ತುಂಬ ಶೇಖರಣೆ ಆಗುತ್ತೆ.
ಇದು ಹೆಂಗೆ ಬರುತ್ತೆ ನಿಮ್ಮ ಮನೆ?
ಇದು ನಲ್ಲಿನಲ್ಲಿ ಬಿಂದಿಗೆಯಲ್ಲಿ ತುಂಬಿಕೊಂಡು ತಗೊಂಡೋಗ್ತೇವೆ.
ಓ, ಸೇಮ್ ಇಲ್ಲಿ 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 ತೊಗೊಳ್ಳೋವಂಥದ್ದು, ಇಲ್ಲೇ ಬಂದು ತೊಗೋಬೇಕು ಮನೆಗೆ ಎಷ್ಟು ತೊಗೊಂಡ್ರು.
ಹೌದು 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 ಹೌದು.
ಓಕೆ, ಸಪ್ಲೈ ಇಲ್ಲ ಒಳಗಡೆಗೆ ಕರ ಡೈರೆಕ್ಟು.
ಇಲ್ಲ ಇಲ್ಲ ಇಲ್ಲ.
ಹಾಂ ಸರ್, ಇಪ್ಪತ್ತು ಸಾವಿರ ಲೀಟ್ರ್ ಕೆಪಾಸಿಟಿ, ಅದು ನಾಲ್ಕು ಸಾವಿರ ಲೀಟರು.
ಹೌದು. ಇದು ಈ ಲೆವೆಲ್ಗಿಂತ ಕಮ್ಮಿ ಆದರೆ ಈ ಕಡೆ ಹೀಗೆ ಇಳಿದುಬಿಟ್ಟು ಇಲ್ಲಿ ಇನ್ನೊಂದು ನಲ್ಲಿ ಇದೆ, ಅಲ್ಲಿಂದ ಏನಾದರೂ
ಹಾಂ ಹಾಂ ಓಕೆ,
ಅಲ್ಲಿಂದ ಸಂಗ್ರಹಿಸ್ಕೊಳ್ತೀವಿ.
ಅಲ್ಲಿಂದ ತುಂಬ್ಕೊಳ್ಳೋದು.
ಹೌದು
ಓಕೆ ಸರ್, ಓಕೆ. ಅಂದರೆ ಎಷ್ಟು ನೀರು ಸಂಗ್ರಹ, ಎಷ್ಟು ವರ್ಷದ್ದು? ಒಂದು ವರ್ಷ ಒಂದು ವರ್ಷದ ಮಳೆ ನೀರಾ ಇದು?
ಹೌದು. ಒಂದು ವರ್ಷ ಇನ್ನೂ ಜಾಸ್ತಿ ಆಗುತ್ತೆ, ನಾವು ಸಂಗ್ರಹಿಸ್ತಾ ಇರೋದು ಅಷ್ಟು.
ಹಾಂ ಹಾಂ,
ಇದರಲ್ಲಿ ಹೆಚ್ಚು ಕಮ್ಮಿ ಒಂದೂವರೆ ಲಕ್ಷ ಲೀಟರು ಸಂಗ್ರಹಿಸ್ಬೋದು.
ಒಂದೂವರೆ ಲಕ್ಷ ಲೀಟರ್.
ಹೌದು. ಅಷ್ಟು ಟ್ಯಾಂಕ್ ಇಲ್ಲ ನಮ್ಮ ಹತ್ರ. ಈ ಟ್ಯಾಂಕ್ ಇದ್ದರೆ ಅಷ್ಟು ಸಂಗ್ರಹಿಸ್ಕೊಳ್ಬೋದು, ಅಷ್ಟು ಮಳೆ ನೀರು ಬೀಳುತ್ತೆ.
ಟ್ಯಾಂಕ್ ಇಲ್ಲ.
ಈ ಉಳಿದ ಸ ಗಿಡಗಳೇ ಅದನ್ನು ಸಂಗ್ರಹಿಸಿ ಇಟ್ಕೊಳ್ತವೆ.
ಹಾಂ, ಗಿಡಗಳು ಸಂಗ್ರಹಿಸಿ ಇಟ್ಕೊಳ್ತವೆ. ಓಕೆ, ನಿಮ್ಮ ಮನೆ ಅಕ್ಕಪಕ್ಕ ಅಷ್ಟೊಂದು ಗಿಡಗಳಿದ್ದಾವೆ, ಸಂಗ್ರಹಿಸಿ ಇಟ್ಕೊಳ್ಳುತ್ತೆ.
ಹೌದು.
ನೀರೆಲ್ಲ ಕ್ಲೀನಾಗಿ ಬರಲಿ ಅಂತಲೇ ಜ ಒಂದು ಶೀಟ್ ಹಾಕ್ಸಿರೋದಲ್ವ?
ಶೀಟ್ ಹಾಕ್ಸಿರೋದು ತಾರಸಿಗೆ ವಯಸ್ಸಾಯಿತು, ಮೂವತ್ತು, ಲೀಕ್ ಆಗಕ್ಕೆ ಶುರುವಾಯಿತು. ಆ ದೃಷ್ಟಿಯಿಂದ ಮತ್ತೆ ಶೀಟ್ ಹಾಕಿದ್ದು.
ಹಾಂ, ಆ ಶೀಟ್ ಹಾಕ್ಸಿರೋದು ಇದಕ್ಕೂ ಕೂಡ ಉಪಯೋಗ ಆಯಿತು, ಒಂದೇ ಕಡೆ ನೀರು ಕರೆಕ್ಟಾಗಿ ಬರುತ್ತೆ ಅನ್ನೋ ಥರ.
ಹೌದು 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 ಹೌದು. ನಾಟಿ ಅನ್ನೋದು ಪ್ರಾದೇಶಿಕವಾಗಿ ಅಲ್ಲಿ ಅಂತ ಇದು ಭೌಗೋಳಿಕ ಗುಣಧರ್ಮಕ್ಕೆ ಅನುಗುಣವಾಗಿ ಎಲ್ಲ ಜಾತಿಗಳು ಸಹ ಪ್ರಕೃತಿಯಲ್ಲಿ ಸೃಷ್ಟಿಗೊಂಡಿದೆ. ಉದಾಹರಣೆಗೆ ಮಲೆನಾಡಿಗೆ ಮಲೆನಾಡು ಗಿಡ್ಡ, ಬಯಲುಸೀಮೆಗೆ ಹಳ್ಳಿಕಾರು ಅಮೃತಮಹಲು. ಇನ್ನು ಪ್ರತಿ ರಾಜ್ಯಗಳಲ್ಲಿಯೂ ಅಲ್ಲಿಯದ್ದೇ ಆದಂತಹ ಬೇರೆ ಬೇರೆ ತಳಿಗಳಿದೆ. ಓಂಗೋಲ್ ಇರ್ಬೋದು, ಸಾಯಿವಾಲ್ ಇರ್ಬೋದು, ಗಿರ್ ಇರ್ಬೋದು. ಆ ಪ್ರದೇಶಕ್ಕೆ ಆ ತಳಿ ಸೃಷ್ಟಿಯಾಗಿರಲಿಕ್ಕೆ ಸ್ಪಷ್ಟವಾದಂಥ ಪ್ರಾಕೃತಿಕ ಕಾರಣಗಳಿದೆ, ಉದ್ದೇಶ ಇದೆ. ಅಲ್ಲಿ ಅದನ್ನು ಬೆಳೆಸುವಂಥದ್ದು ಹೆಚ್ಚು ಶ್ರೇಷ್ಠ ಅಷ್ಟೆ. ಆ ದೃಷ್ಟಿಯಿಂದ ಈ ಪ್ರದೇಶಕ್ಕೆ ಹಳ್ಳಿಕಾರು ಸೂಕ್ತ.
ಓಕೆ,
ಹಳ್ಳಿಕಾರೇನು ಒಂದು ಹತ್ತು ಹದಿನೈದು ವರ್ಷ ಸಾಕಿದೆ ನಾನು.
ಹಾಂ ಹಾಂ
ಆಮೇಲೆ ಪ್ರಧಾನವಾಗಿ ಅವುಗಳ ಗಾತ್ರ ಮತ್ತು ಅವುಗಳು ಇದು ಆಯುವ ಇದು ತುಂಬ ಗೂಳಿ ಸಾಕೋದು ತುಂಬ ಕಷ್ಟ. ಆ ದೃಷ್ಟಿಯಿಂದ ನಾನು ಮಲೆನಾಡು ಗಿಡ್ಡಕ್ಕೆ ಇವತ್ತು ತಳಿ ಪರಿವರ್ತನೆ ಮಾಡಿಕೊಂಡಿದ್ದೀನಿ.
ಹಾಂ, ಓಕೆ ಸರ್, ಎಷ್ಟಿದಾವೆ ಸರ್ ಮಲೆನಾಡು ಗಿಡ್ಡ?
ಎಲ್ಲ ಅವತ್ತು ಕರುವೆಲ್ಲ ಸೇರಿ ಒಂದು ಹದಿನಾಲ್ಕು ಆಗುತ್ತೆ.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಈ ಮಲೆನಾಡು ಗಿಡ್ಡ?
ಇದೊಂದು ಏಳು ವರ್ಷ ಆಯಿತು.
ಹಾಂ ಹಾಂ, ಓಕೆ. ಅದಕ್ಕೆ ಮುಂಚೆ ಹಳ್ಳಿ ಕಾರಿತ್ತು.
ಹಳ್ಳಿಕಾರ ಇತ್ತು.
ಈ ಜೀವಾಮೃತ ಕೊಡಲ್ಲ, ಮತ್ತು ಈ ಕಾಂಪೋಸ್ಟ್ ಮಾಡಿಕೊಡೋದಾ
ಅಲ್ಲ, ನಾವು ಇದು ಅಲ್ಲಲ್ಲೇ ಎಷ್ಟು ಸಾಧ್ಯವೋ ಅಷ್ಟು ದೂರ ಹೊತ್ತು ತಗೊಂಡೋಗಿ ಹಾಕಿಬಿಡ್ತೀವಿ ಮರದ ಗಡ್ಡೆಗೆ ಅಷ್ಟೇ.
ಈ ಸಗಣಿನ?
ಸಗಣಿನ
ಏನಾಗಲ್ವಾ ಗಿಡಕ್ಕೆ?
ಏನೂ ಆಗಲ್ಲ.
ಅಂದರೆ ರಾ ಸಗಣಿಲಿ ಏನು ಮೀಥೇನ್ ಅಂಶ ಇರುತ್ತೆ, ಗಿಡ ಸುಟ್ಟೋಗುತ್ತೆ ಅಂತಾರೆ.
ಹಾಂ ಹಾಂ, ಇಲ್ಲ ಏನಾಗಲ್ಲ. ಸಣ್ಣ ತೀರಾ ಸಣ್ಣ ಗಿಡ ಆದರೆ ಸುಟ್ಟೋಗುತ್ತೆ ಅಷ್ಟೇ, ದೊಡ್ಡ ಗಿಡಗಳಿಗೆ ಏನಾಗಲ್ಲ,
ಹಾಂ ಹಾಂ, ಓಕೆ. ಹಾಗಾಗಿ ನೀವು ಕಾಂಪೋಸ್ಟ್ ಮಾಡೋ ಗೋಜಿಗೂ ಹೋಗಲ್ಲ, ತಗೋಗಿ ನೇರ ಗಿಡದ ಬುಟ್ಟ ಬುಡಕ್ಕೆ ತಪ್ಪಿದ್ರೆ ಅಲ್ಲಿ ಹಾಕ್ತೀರಾ?
ಹೋಗಲ್ಲ. ಹೌದು ಹೌದು ಹೌದು. ಮತ್ತೀಗ ಈ ಪಾಟುಗಳಿಗೆ ತರಕಾರಿಗೆಲ್ಲ ಸಮಯ ಇದ್ದರೆ, ಆಳುಗಳು ಇದ್ದರೆ ಪಂಚಗವ್ಯ ಹಾಕ್ತೀವಿ.
ಹಾಂ ಹಾಂ ಹಾಂ, ಓಕೆ.
ಪಂಚಗವ್ಯದಲ್ಲಿ ಬರೀ ಜೀವಾಣುಗಳು ಮಾತ್ರ ಅಲ್ಲ, ಅದರಲ್ಲಿ ಸತ್ವಾಂಶನೂ ಇದೆ. ಆದ್ದರಿಂದ ಅದು ಹೆಚ್ಚು ಫಲಿತಾಂಶ ಕೊಡುತ್ತೆ.
ಹಾಂ ಹಾಂ. ಅಂದರೆ ಜೀವಾಮೃತ ಗೋಕ್ಕಿಂತ ಶ್ರೇಷ್ಠನಾ ಅದು?
ಒಂದರ್ಥದಲ್ಲಿ ಹೌದು. ಯಾಕೆಂದರೆ ಅದರಲ್ಲಿ ಇದು ಈಗ ಜೀವಾಮೃತ, ಗೋಕೃಪಾಮೃತ ಇತ್ಯಾದಿಗಳೆಲ್ಲ ಅಣುಜೀವಿಗಳಿದೆ.
ಪಂಚಗವ್ಯ. ಹಾಂ
ಅಣುಜೀವಿಗೆ ಆಹಾರ ಬೇಕು.
ಹಾಂ, ಹೌದು.
ಹಾಗಾಗಿ ಆಹಾರ ಮತ್ತು ಅಣುಜೀವಿ ಸಂಯೋಜನೆಯೇ ಪ್ರಕೃತಿ. ಏನೂ ಹಾಕಬೇಕಾಗಿಲ್ಲ. ಆದರೂ ಸಹ ನಮ್ಮ ಅವಸರಕ್ಕೆ, ನಮ್ಮ ಖುಷಿಗೆ, ನಾವೇನೋ ಒಂದು ಮಾಡಿದ್ದೇವೆ ಅನ್ನುವಂಥ ಸಂತೃಪ್ತಿಗೆ ಹಾಕೋದಾದರೆ ಪಂಚಗವ್ಯ ಹೆಚ್ಚು ಒಳ್ಳೆಯದು ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಅದರಲ್ಲಿ ಈಗ ಹಾಲಿನಲ್ಲಿ, ಮಜ್ಜಿಗೆಯಲ್ಲಿ, ಮೊಸರಿನಲ್ಲಿ ಇರುವ ತಾಕತ್ತು ಆ ಗವ್ಯದಲ್ಲಿಯೂ ಇದೆ.
ಹಾಂ ಹಾಂ.
ಎಲ್ಲವೂ ಸೇರಿ ಗೊಬ್ಬರವಾಗಿ ಸಿಗುತ್ತೆ.
ಓಕೆ.
ಅಣುಜೀವಿ ಅಂತೂ ಹೇಗಾದರೂ ಸಿಗುತ್ತೆ.
ಹಾಂ ಹಾಂ
ಹಾಗೆ ಬಿಟ್ಟು ಮೇಯಿಸೋದು ಹೆಚ್ಚು ಒಳ್ಳೆಯದು.
ಹಾಂ ಹಾಂ
ನಮಗೆ ಬಿಟ್ಟು ಮೇಯಿಸೋದಕ್ಕೆ ಅವಕಾಶ ಎಲ್ಲ ಆಗದ ಕಾರಣ ಒಂದು ಕಾಂಪೌಂಡಲ್ಲಿ ಕೈಕಾಲು ಓಡಾಡೋಕ್ಕೆ ಬಿಡ್ತೀವಿ.
ಹಾಂ ಹಾಂ
ಮತ್ತು ಬಿಟ್ಟು ಮೇಯ್ದರೆ ಅವು ಎಷ್ಟು ಮೇಯ್ತಾವೋ ಅಷ್ಟು ಬಗೆಯದ್ದು ಸಿಕ್ಕುವ ಥರ ನೋಡ್ಕೊಳ್ತೀವಿ. ಬೇರೆ ಬೇರೆ ಮರದ ಸೊಪ್ಪುಗಳು ಎಲ್ಲ ಬಳಕೆ ಮಾಡೋದ್ರಿಂದ
ಹಾಂ ಹಾಂ. ಓಕೆ.
ಅವುಗಳ ಆಹಾರ ವೈವಿಧ್ಯ ಆಗುತ್ತೆ.
ಹೌದು ಸರ್. ಸರ್ ಇದೊಂದು ಮರ ಏನು ಸರ್ ಇದು ಇಷ್ಟೊಂದು ಚೆನ್ನಾಗಿದೆ, ಚಿಕ್ಕದಾಗಿ ಒಳ್ಳೆ ಬೋನ್ಸಾಯಿ ಮರನ ಇದು?
ಬೊನ್ಸಾಯಿ ನಾವು ಮಾಡಿರೋದಿದು.
ಹಾಂ ಹಾಂ
ಇದು ಆಲ ಅರಳಿಯ ಪ್ರಭೇದ, ಅಂದರೆ ಫೈಕಸ್ಸು ವಟವೃಕ್ಷದ ಕುಟುಂಬಕ್ಕೆ ಸೇರಿದ್ದು. ಇದಕ್ಕೆ ಫೈಕಸ್ ಮೈಕ್ರೋಕಾರ್ಪ ಅಂತ ಹೇಳ್ತಾರೆ. ಪಿಳಲಿ ಮರ ಅಂತಲೂ ಇದಕ್ಕೆ ಕನ್ನಡದ ಹೆಸರಿದೆ.
ಹಾಂ ಹಾಂ.
ನಾವು ಮೇಲೆ ಕತ್ತರಿಸಿರೋದ್ರಿಂದ ಅದು ಮೇಲೆ ಹೋಗಿಲ್ಲ, ಇಲ್ಲಾಂದರೆ ದೊಡ್ಡ ಮರ, ಬೃಹತ್ ಮರ ಆಗುತ್ತೆ.
ಓಕೆ.
ಹಾಂ, ಈಗ ಇಟ್ಟುವ ಮೂಲಕ ಇದೊಂದು ಚಪ್ಪರ ಆಗಿದೆ.
ಹಾಂ.
ಜೊತೆಗೆ ನಾವು ಕತ್ತರಿಸೋದ್ರಿಂದ ಪ್ರತಿ ತಿಂಗಳು ಹಸುವಿಗೆ ಮೇವು ಸಿಗುತ್ತೆ.
ಓಕೆ.
ಮತ್ತು ಅದರ ವಯಸ್ಸಿನ ಕಾರಣವಾಗಿ ಅದು ನಮಗೆ ಗಡ್ಡ ಮೀಸೆ ಬರುವ ಥರ ಅದರ ಪ್ರಕೃತಿ ಇದು ಸಂಯೋಜನೆ ಕಾರಣವಾಗಿ ಬೀಳಲನ್ನು ಬಿಟ್ಟಿದೆ.
ಹೌದು ಹೌದು.
ಈ ಥರ ಎಲ್ಲ ವಟವೃಕ್ಷಗಳು ಸಹ ಬೀಳಲನ್ನು ಕೊಡ್ತವೆ. ಸ್ವಲ್ಪ ಈ ಮರಕ್ಕೆ ಬೀಳಲು ಕೊಡುವ ಸ್ವಭಾವ ಹೆಚ್ಚಿದೆ.
ಹಾಂ ಹಾಂ. ಆಲ ಜಾತಿಯ ಮರ ಇದು.
ಆಲ ಜಾತಿ, ಹೌದು. ಆಲ ಜಾತಿಯ ಮರಗಳೆಲ್ಲವೂ ಸಹ ಋಷಿ ವೃಕ್ಷಗಳು. ಅದರಿಂದ ಇದಕ್ಕೂ ನಾವು ವಿಶೇಷವಾಗಿ ಋಷಿ ವೃಕ್ಷ ಅಂತಲೇ ಹೆಸರು ಕೊಟ್ಟಿದ್ದೇನೆ.
ಹಾಂ ಹಾಂ.
ಋಷಿ ಥರ ಗಡ್ಡ ಬಿಟ್ಟಿದೆ.
ಹೌದು.
ತಪಸ್ಸು ಯಾರು ಮಾಡೋದಾದರೆ ತುಂಬ ತಂಪಾದ ವಾತಾವರಣವಿದೆ.
ಹಾಂ ಹಾಂ. ಹೌದು.
ಇಲ್ಲಿ ಕೂತು ಎಷ್ಟಾದರೂ ಸಹ ಧ್ಯಾನ ಮಾಡ್ಕೊಳ್ಬೋದು.
ಹಾಂ ಹಾಂ. ಓಕೆ. ಅಂದರೆ ಎಷ್ಟು ವಯಸ್ಸಾಗಿರ್ಬೋದು ಸರ್ ಈ ಮರಕ್ಕೆ?
ಇದಕ್ಕೊಂದು ಇಪ್ಪತ್ತು ವರ್ಷ ಆಗಿದೆ.
ಇಪ್ಪತ್ತು ವರ್ಷದ ಮರ.
ಹೌದು.
ಓಕೆ.
ಚೆನ್ನಾಗಿದೆ ಸರ್.
ಎಲ್ಲ ಈ ವಟವೃಕ್ಷಗಳು ಸಹ ಬರವನ್ನು ತಾಳುವಂತಹ ಶಕ್ತಿಯನ್ನು ಪಡೆದಿದೆ.
ಹಾಂ
ಇವಕ್ಕೆ ನೀರು ಗೊಬ್ಬರ ಏನೂ ಬೇಕಾಗಿಲ್ಲ.
ಹಾಂ ಹಾಂ
ಅಥವಾ ನೀರು ಗೊಬ್ಬರವನ್ನು ಈ ಭೂಮಿಗೆ ಸೃಷ್ಟಿ ಮಾಡಿ ಕೊಡುವಲ್ಲಿ, ಮನುಷ್ಯನ ಅಹಂಕಾರವನ್ನು ನಿಷೇಧಿಸುವಲ್ಲಿ ತುಂಬ ಸಾಮರ್ಥ್ಯ ಇದೆ.
ಹಾಂ ಹಾಂ ಹಾಂ
ಸಣ್ಣ ಸಣ್ಣ ಬೀಜ ಎಷ್ಟೆತ್ತರಕ್ಕಾದರೂ ಹಾರಿ ಕಟ್ಟಡದ ಮೇಲೆ ಹುಟ್ಟಿ ತನ್ನ ಬದುಕನ್ನು ಕಟ್ಟಿಕೊಂಡು, ನೀನು ಮಾಡಿದ್ದಕ್ಕಿಂತ ನಾನು ಮಾಡಿದ್ದು ಹೆಚ್ಚು, ಮಾಡಬೇಕಾದದ್ದು ಹೆಚ್ಚು ಅಂತಲೇ ಹೇಳ್ತಾ ಇರ್ತದೆ ಅದು.
ಹಾಂ ಹೌದು. ಹಾಂ ಹಾಂ ಓಕೆ.
ಇದರ ಸಣ್ಣ ಸಣ್ಣ ಗಿಡಗಳನ್ನು ನೀವು ಈ ಸಣ್ಣ ಕುಂಡಗಳಲ್ಲಿ ಗಮನಿಸ್ಬೋದು. ಅದೇ ಗಿಡ ನೋಡಿ, ಇಲ್ಲಿ ಎಷ್ಟು ಮಣ್ಣಿಲ್ಲದಲ್ಲೂ ಸಹ ಬೆಳೆದಿದೆ, ಈ ಬೂಟ್ನಲ್ಲಾದರೂ ಬೆಳೆದಿದೆ.
ಹಾಂ ಸರ್, ನೀವೇನೂ ವೇಸ್ಟ್ ಮಾಡಿಲ್ಲಲ್ಲ ಸರ್ ನೀವು?
ಹೌದು,
ಅದಕ್ಕೂ ಮಣ್ಣಾಕಿ ಬೆಳೆಸಿದ್ದೀರಾ?
ಎಲ್ಲಿ ಎಲ್ಲಿ ಎಷ್ಟು ಅವಕಾಶ ಸಿಕ್ಕಿದೆಯೋ ಆ ಅವಕಾಶದಲ್ಲಿ ಸಮೃದ್ಧವಾಗಿ ಖುಷಿಯಾಗಿ ಬದುಕು ಕಟ್ಟಿಕೊಳ್ಬೋದು ಅನ್ನುವುದಕ್ಕೆ ಈ ಎಲ್ಲ ಗಿಡಗಳು ಸಹ ಸಾಕ್ಷಿ.
ಹಾಂ ಹಾಂ ಓಕೆ. ಈ ಮಿಕ್ಸಿ ಜಾರ್ ಕೂಡ ಬಿಟ್ಟಿಲ್ಲ, ಅದಕ್ಕೂ ಮಣ್ಣಾಕಿ ಒಂದು ಗಿಡ ಹಾಕಿದ್ದೀರಾ.
ಹ್ಞೂ, ಹೌದು
ಅಂದರೆ ವ್ಯರ್ಥ ಮಾಡಬಾರ್ದು ಅನ್ನೋ ಒಂದು ಕಾರಣ, ಮತ್ತು ಅದು ಅಲಂಕಾರಿಕವಾಗಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀರಾ.
ಹೌದು ಹೌದು ಹೌದು. ಮತ್ತು ಎಲ್ಲಿ ನಿರ್ಜೀವ ವಸ್ತುಗಳಿಗೆ ಈ ಸಸ್ಯಗಳ ಮೂಲಕ ನಾವು ಜೀವಂತಿಕೆಯನ್ನು ಕೊಡ್ಬೋದು.
ಓಕೆ, ಅದನ್ನು ಬಿಸಾಕ್ತಾ ಇದ್ದೀವಿ ನಿರ್ಜೀವ ವಸ್ತು ಅಂತ, ಅದಕ್ಕೆ ಜೀವ ಕೊಟ್ಟಿದ್ದೀರಾ ಈಗ.
ಹೌದು ಹೌದು, ಕೊಟ್ಟಿದ್ದಾರೆ. ಅಷ್ಟು ಒಟ್ಟಾಗಿ ನಮ್ಮ ಸರ್ಕಾರಿ ವ್ಯವಸ್ಥೆಗೆ, ಕಾರ್ಪೊರೇಷನ್ಗೆ ಹೊರೆ ಆಗೋದನ್ನು ನಾವು ತಪ್ಪಿಸಿದಾಗೂ ಆಗುತ್ತೆ.
ಹೌದು ಹೌದು ಹೌದು. ಹಾಂ ಹೌದು ಸರ್, ಹೌದು. ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋದಾ ಸರ್ ಇದನ್ನು?
ಹೌದು,
ಬಿಟ್ಟರೆ ದೊಡ್ಡದಾಗತ್ತೆ.
ಬಿಟ್ಟು ದೊಡ್ಡದಾಗುತ್ತೆ. ಆದರೆ ಕಡ್ಡಿನ ಹಾಕಿದರೆ ಬರುತ್ತೆ ಅದು ಅಷ್ಟೆ.
ಹಾಂ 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 ಓಕೆ.
ನಾವು ಹಸುಗೆ ಅಂತ ಕತ್ತರಿಸುವಾಗ ಸಿಕ್ಕುವಂತಹ ತುದಿ ತುದಿಗಳನ್ನು ಊರಿ ಬಿಟ್ಟರೆ ಆಯಿತು.
ಹಾಂ ಸರ್. ಓಕೆ, ಇದು ನಿಮ್ಮ ಮನೆ, ಇದು ಇಂದ್ರಪ್ರಸ್ಥ.
ಹೌದು ಹೌದು
ಇಂದ್ರಪ್ರಸ್ಥ ಅಂತಂದರೆ ಪಾಂಡವರು ಕಷ್ಟಪಟ್ಟು ಕಟ್ಟಿದಂಥ ಒಂದು ವ್ಯವಸ್ಥೆ.
ಹೌದು ಹೌದು, ವ್ಯವಸ್ಥೆ.
ಇನ್ನೊಂದು ರೀತಿ ಹೇಳ್ಬೋದು ಅಂದರೆ ಇಂದ್ರ ಇರೋ ಜಾಗ ಅಮರಾವತಿ, ಇಂದ್ರ ಇರೋ ಜಾಗ ಇಂದ್ರಪ್ರಸ್ಥ, ಎರಡನ್ನೂ ಅನ್ಬೋದು,
ಹೌದು ಹೌದು, ಆಮ್ರ ಹೌದು, ಎರಡನ್ನು ಸಹ ಒಂದಕ್ಕೊಂದು ಹೊಂದಿಕೆ ಮಾಡಿ ಹೇಳ್ಬೋದು.
ಒಂದಕ್ಕೆ ಆಗುತ್ತೆ.
ಹೌದು
ಇಂದ್ರ ಇರೋ ಜಾಗ ಹಿಂಗಿರುತ್ತೆ ಅಂತ ಊಹಿಸ್ಕೋಬೋದು.
ಹೌದು. ಬೃಂದಾವನ ಅನ್ನುವಂಥ ಒಂದು ಕಲ್ಪನೆ ನಮಗೆ ಬಂದಿರುವುದು ಅಮರಾವತಿಯ ಮೂಲಕವೇ.
ಹಾಂ ಹಾಂ ಹಾಂ
ತುಂಬ ಸುಂದರವಾದಂತಹ ಸಮೃದ್ಧವಾದಂತಹ ಒಂದು ತೋಟ ಅಂತ.
ಹಾಂ ಅದೇ ರೀತಿಯಾದ ಒಂದು ಅಮರಾವತಿ ಇಂದ್ರನ ಆಸ್ಥಾನ ಹೇಗಿರಬೇಕೋ ಆ ರೀತಿ ಇಂದ್ರ ಇರೋದು ಸ್ವರ್ಗದಲ್ಲಿ, ಸ್ವರ್ಗದಂಗೆ ನಿಮ್ಮ ತೋಟನ ನೀವು ಇಟ್ಕೊಂಡಿದ್ದೀರಾ.
ಹೌದು ಹೌದು. ಅಲ್ಲಿ ಸ್ವರ್ಗ ಅನ್ನುವ ಶಬ್ದದ ಹಿನ್ನೆಲೆಯಲ್ಲಿ ಸುಖ ಅಂತ ಮಾತ್ರ ಅಲ್ಲ, ಸ್ವರ್ಗದ ಸುಖ ಪಡೀಬೇಕು ಅಂತಾದರೆ, ಆ ಅರ್ಹತೆ ಬರಬೇಕು ಅಂತಾದರೆ ಅತ್ಯಂತ ಹೆಚ್ಚು ತ್ಯಾಗದ ಕಷ್ಟವನ್ನು ಅನುಭವಿಸಬೇಕು ಅಂತಲೇ ಅರ್ಥ.
ಹಾಂ ಹಾಂ ಹಾಂ
ಕಷ್ಟದ ಜೀವನ, ದೇವೇಂದ್ರ ಪದವಿಯನ್ನು ಏರಬೇಕು ಅಂತಾದರೆ ಅಷ್ಟು ನೂರು ಅಶ್ವಮೇಧ ಯಾಗಗಳನ್ನು ಮಾಡಬೇಕು ಅಂತ, ಅಷ್ಟು ದಾನ ಕೊಟ್ಟಿರಬೇಕು ಅಂತ.
ಹ್ಞೂ ಹ್ಞೂ.
ಹ್ಞೂ
ಅಷ್ಟು ದಾನದ ಹಿನ್ನೆಲೆಯಲ್ಲಿ, ಸಂಸ್ಕಾರದ ಹಿನ್ನೆಲೆಯಲ್ಲಿ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಅಂದರೆ ಕಷ್ಟವಿಲ್ಲದೆ ಸ್ವರ್ಗ ಇಲ್ಲ ಅನ್ನೋದೇ ಅಲ್ಲಿಯ ಆ ಚಿಂತನೆಯ, ಸ್ವರ್ಗ ಚಿಂತನೆಯ ಹಿನ್ನೆಲೆಯಲ್ಲಿ ಇರುವಂತಹ ಸಾರ.
ಹಾಂ ಹಾಂ ಓಕೆ.
ಹಾಗೆ ನಾವು ಇದು ಕಷ್ಟ ಇಲ್ಲದೆ ಸ್ವರ್ಗ ಸುಖವನ್ನು ಬಯಸ್ತಾ ಇದ್ದೇವೆ, ಸಿಕ್ಕಲ್ಲ ಅದು.
ಹಾಂ.
ಮತ್ತು ಪ್ರತಿದಿನ ಕೆಲಸ ಇದೆ, ಪ್ರತಿದಿನ ಕಷ್ಟ ಇದೆ ಕೃಷಿಯಲ್ಲಿ.
ಓಕೆ.
ಮತ್ತು ಕೃಷಿಯ ಕಷ್ಟವೇ ಮತ್ತು ಕೃಷಿಯ ಲಾಭವೇ ಅಂತಿಮವಾದದ್ದು. ಅದಕ್ಕಿಂತ ಹೆಚ್ಚಿನ ಸುಖ ಮತ್ತು ಹೆಚ್ಚಿನ ಲಾಭವನ್ನು ಪ್ರಕೃತಿ ಒಪ್ಪಲ್ಲ.
ಹಾಂ ಓಕೆ. ಹಾಗಾಗಿ ಇದು ಕಷ್ಟಪಟ್ಟು ಕಟ್ಟಿರುವಂಥ ಇಂದ್ರಪ್ರಸ್ಥ.
ಹೌದು,
ಕಷ್ಟಪಟ್ಟರೆ ಈ ಥರ ಒಂದು ಸ್ವರ್ಗದಂಥ ತೋಟ ಕಟ್ಬೋದು ಅಂತ ನೀವು ಹೇಳ್ತಾ ಇದ್ದೀರಾ.
ಕಟ್ಬೋದು. ಹೌದು.
Thank you sir, thank you.